ಕ್ಷೇತ್ರದ ಶಾಸಕರಾಗಿರುವಂತಹ ಭೀಮಣ್ಣ ಸರ್ ಅವರೇ ಮತ್ತು ಈಗ ಈ ವೇದಿಕೆ ಮೇಲೆ ಇರುವಂತ ಅಧ್ಯಕ್ಷರು ವಸಂತ ನಾಯ್ಕ ಆದಿಯಾಗಿ ಎಲ್ಲ ಗಣ್ಯ ಮಹನೀಯರೇ, ಈ ಕಾರ್ಯಕ್ರಮದಲ್ಲಿ ಬಹಳ ಮಾತಾಡುವಂಥದ್ದು ಏನಿಲ್ಲ. ಈಗಾಗಲೇ ನೀವು ಸಮಯದ ಕೊರತೆ ಇದೆ ಅನ್ನೋದನ್ನ ಹೇಳಿದ್ರಿ. ಡೊಳ್ಳಿನ ವಿಚಾರದಲ್ಲಿ ಒಂದು ಸಿದ್ದಾಪುರಕ್ಕೆ ಡೊಳ್ಳು ಬಹಳ ಪ್ರಸ್ತುತ. ಯಾಕಂತಂದ್ರೆ ಒಂದು ಬಂಗಾರಪ್ಪನವರ ಒಂದು ತವರು ಮನೆ ಇದ್ದಂಗೆ ಸಿದ್ದಾಪುರ. ಬಹಳ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಬಹಳ ವರ್ಷಗಳ ಒಂದು ಹಿಂದೆ ಇಲ್ಲೊಂದು ದೊಡ್ಡ ಸಮಾರಂಭ ಆಗುತ್ತೆ. ಆಗಷ್ಟೇ ಶ್ರೀಯುತ ಬಂಗಾರಪ್ಪ ಸಾಹೇಬರು ಶಾಸಕರು, ಅವರನ್ನ ಮಂತ್ರಿ ಮಾಡಬೇಕು, ಫಸ್ಟ್ ಸಚಿವರನ್ನಾಗಿ ಮಾಡಬೇಕು ಅಂತ ಹೇಳ್ಕೊಂಡು ಇದೇ ಜಾಗದಲ್ಲಿ ಒಂದು ದೊಡ್ಡ ಸಮಾರಂಭವನ್ನ ಮಾಡ್ತಾರೆ. ಆಗ ದೇವರಾಜ ಅರಸು ಅವರು ಬಂದು ಇಲ್ಲಿ ಆ ಕಾರ್ಯಕ್ರಮವನ್ನ ನೋಡಿ ಹೋಗಿ ಒಂದು ವಾರದೊಳಗಡೆ ಮೊಟ್ಟ ಮೊದಲಿಗೆ ಬಂಗಾರಪ್ಪ ಸಾಹೇಬರನ್ನ ಸಚಿವರನ್ನಾಗಿ ಮಾಡ್ತಾರೆ. ಹಾಗಾಗಿ ನಮ್ಮ ಸಿದ್ದಾಪುರಕ್ಕೆ, ಬಂಗಾರಪ್ಪನವರಿಗೆ, ಡೊಳ್ಳಿಗೆ ಹೀಗೆ ಬಹಳ ಸಂಬಂಧ ಇದೆ. ಮತ್ತೆ ನಮ್ಗೆಲ್ಲರಿಗೂ ನಿಮ್ಮ ಕಾನ್ಫಿಡೆನ್ಸ್ ಏನಂತಂದ್ರೆ, ಯಾವುದೇ ಕ್ಷೇತ್ರದಲ್ಲಿ ಬರಲಿ, ಇವತ್ತು ಸಾಂಕೇತಿಕವಾಗಿ ನಾವು ನಾಲ್ಕು ಜನ ನೀವು ಸನ್ಮಾನ ಮಾಡಿದ್ರಿ, ನಮ್ಮಂತವ್ರು ಸಿದ್ದಾಪುರದಲ್ಲಿ ನಾವು ಬಹಳ ಜನ ಇದ್ದೀವಿ. ವಿಶೇಷವಾಗಿ ನನ್ನ ಜನರೇಷನ್ ಒಂದು 50ಕ್ಕಿಂತ ಕೆಳಗಡೆ ವಯಸ್ಸಿನವ್ರು ಯಾರು ಇರ್ತಾರೆ, ಯಾರಾದ್ರೂ ನಿಮಗೆ ಮಾಡೆಲ್ ಯಾರು ಅಂತಂದ್ರೆ ನಿಶ್ಚಿತವಾಗಿ ಬಂಗಾರಪ್ಪನವರು. ನನಗೂ ಹೌದು, ಮತ್ತೆ ನನ್ನ ವಯಸ್ಸಿನ ಬಹಳ ಜನರಿಗೆ ಹೌದು. ಹಾಗಾಗಿ ಬಂಗಾರಪ್ಪನವರ ಹೆಸರಿನಲ್ಲಿ ಅವರ ಅಭಿಮಾನಿ ಬಳಗದಿಂದ ಈ ಒಂದು ಕಾರ್ಯಕ್ರಮ ಏನು ರಾಜ್ಯ ಮಟ್ಟದ ಡೊಳ್ಳು ನೃತ್ಯ ಸ್ಪರ್ಧೆ ನಡೀತಾ ಇದೆ, ಇದು ಬಹಳ ಅರ್ಥಪೂರ್ಣ ಅನ್ನೋದು ನನ್ನ ಭಾವನೆ. ಆಮೇಲೆ ಡೊಳ್ಳು ಅಂತಂದ್ರೆ ಈಗಾಗಲೇ ಅವರು ಪ್ರಾಸ್ತಾವಿಕವಾಗಿ ಹೇಳಿದ್ದಾರೆ. ನನ್ನ ಲೆಕ್ಕದಲ್ಲಿ ಡೊಳ್ಳು ಅಂತಂದ್ರೆ ಒಂದು ಬಂಡಾಯದ ಸಂಕೇತ. ಸೋಮನ ದುಡಿಯಲ್ಲಿ ಶಿವರಾಮ್ ಕಾರಂತರು ಬರೀತಾರೆ, ಸೋಮ ಡೊಳ್ಳನ್ನ ಹೇಗೆ ಹೊಡಿತಿರ್ತಾನಂದ್ರೆ, ಆತನ ದುಂಡಿಯನ್ನ ಹೇಗೆ ಹೊಡಿತಿರ್ತಾನಂದ್ರೆ, ಆತನಿಗೆ ಭಾವೋದ್ವೇಗ ಆದಾದಾಗೆಲ್ಲ, ಆತ ಯಾವಾಗೆಲ್ಲ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸಬೇಕು ಆಗೆಲ್ಲ ದುಡಿಯನ್ನ ಹೊಡಿತಾ ಇರ್ತಾನೆ. ಈ ನಾವು ಹಳ್ಳಿಗಳಲ್ಲಿ ನೋಡ್ತೀವಿ, ನಮ್ಮ ಜನರು ಶ್ರಮಜೀವಿಗಳು, ನಾವೆಲ್ಲ ಶ್ರಮಿಕರಾಗಿ ಬಂದಂತವ್ರು. ನಮಗೆ ನಮ್ಮ ಭಾವನೆಗಳನ್ನ, ನಮ್ಮ ಯೋಚನೆಗಳನ್ನ, ನಮ್ಮ ಚಿಂತನೆಗಳನ್ನ ನಾವೇನಾದ್ರೂ ಎಕ್ಸ್ಪ್ರೆಸ್ ಮಾಡ್ಬೇಕಂದ್ರೆ ಹೇಗೆ ಮಾಡ್ಬೇಕು? ಆಗ ನಮ್ಗಿರುವಂತ ಸಾಧನೆಗಳಲ್ಲಿ ಡೊಳ್ಳು ಒಂದು. ನಾವು ಡೊಳ್ಳನ್ನ ಬಹಳ ಅಬ್ಬರವಾಗಿ ಹೊಡಿತಾ ಇದ್ದೀವಿ ಅಂತಂದ್ರೆ ಅಷ್ಟು ಸಖತ್ತಾಗಿ, ಅಂದ್ರೆ ಅಷ್ಟು ಸ್ಟ್ರಾಂಗ್ ಆಗಿ ನಾವು ನಮ್ಮ ಅಭಿಪ್ರಾಯವನ್ನ ಹೇಳ್ತಾ ಇದ್ದೀವಿ ಅಂತ ಅರ್ಥ. ಒಂದ್ ಕಾಲದಲ್ಲಿ ನಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ, ವೇದಿಕೆ ಮೇಲೆ ಬರ್ಲಿಕ್ಕೆ ಅವಕಾಶ ಇಲ್ಲ, ಸಾರ್ವಜನಿಕವಾಗಿ ನಮ್ಮನ್ನ ತೋರಿಸ್ಕೊಳ್ಳಿಕ್ಕೆ ಅವಕಾಶ ಇಲ್ಲ, ವಿಜೃಂಭಿಸ್ಲಿಕ್ಕೆ ಅವಕಾಶ ಇಲ್ಲ. ನಿಮ್ ಭಾವನೆಗಳನ್ನ ನೀವು ಹೇಗೆ ಎಕ್ಸ್ಪ್ರೆಸ್ ಮಾಡ್ತೀರಾ, ಹೇಗೆ ವ್ಯಕ್ತ ಮಾಡ್ತೀರಾ?
ಹೇಗೆ ದಾಟಿಸ್ತೀರಾ ಅಂತ ಕೇಳಿದಾಗ ಜನ ಒಂದೊಂದೊಂದೊಂದು ಮೂಲವನ್ನ ಹುಡ್ಕೊಂಡು ಆ ತರ ಬಂದಿರುವಂತದ್ದು ಡೊಳ್ಳು. ಡೊಳ್ಳನ್ನ ಅಬ್ಬರವಾಗಿ ಹೊಡೆಯೋದು. ನಾವೆಲ್ಲ ಕಾಗೋಡು ಹೋರಾಟವನ್ನ ಕೇಳಿದ್ವಿ. ಅಲ್ಲೊಬ್ಬ ಚೌಡ ನಾಯಕ್ ಅಂತ ಇರ್ತಾರೆ, ತಾನು ಒಂದು ಕುರ್ಚಿಯನ್ನ ಬಂದು ಸಾರ್ವಜನಿಕ ಪ್ರದೇಶದಲ್ಲಿ ಹಾಕೊಂಡು ಕೂಡಿರ್ತಾರೆ. ಯಾಕಂತಂದ್ರೆ ಕಾಗೋಡು ಹೋರಾಟದ ಸಂದರ್ಭಕ್ಕಿಂತ ಹಿಂದೆ ಒಬ್ಬ ನಾಯಕರಾದಂತವನು, ಒಬ್ಬ ಧೀರವನು ಒಂದು ವೇದಿಕೆ ಮೇಲೆ ಕುರ್ಚಿ ಹಾಕೊಂಡು ಕೂಡ್ಲಿಕ್ಕೆ ಅವಕಾಶ ಇದ್ದಿಲ್ಲ. ಅದನ್ನ ಪ್ರತಿಭಟಿಸಿ ಚೌಡ ನಾಯಕರು ಒಂದು ಕುರ್ಚಿಯನ್ನ ತಾನೇ ತಂದುಕೊಂಡು ಸಭೆಯಲ್ಲಿ ಕೂತು ತೋರಿಸ್ತಾರೆ. ನಾನು ಕೂಡ ಈ ಕುರ್ಚಿ ಮೇಲೆ ಕೂಡಿರ್ತೀನಿ. ಅಂದ್ರೆ ನಾವೆಲ್ಲರೂ ಬ್ರೇಕ್ ಥ್ರೂ ಅಂತೀವಿ ನಾವು ಇಂಗ್ಲಿಷ್ನಲ್ಲಿ. ಹೇಗೆ ಈ ಸಮಾಜದ ಕಟ್ಟಳೆಗಳನ್ನ, ಇಲ್ಲಿಯ ವ್ಯವಸ್ಥೆಯನ್ನ, ಇಲ್ಲಿಯ ಷರತ್ತುಗಳನ್ನ, ಇಲ್ಲಿಯ ಬೇರೆ ಬೇರೆ ವಿಚಾರಗಳನ್ನ ಮೀರುವಿಕೆ ಇದೆಯಲ್ಲ, ಆ ಮೀರುವಿಕೆಯ ಪ್ರಯತ್ನದ ಭಾಗವಾಗಿ ನಾವು ಕುರ್ಚಿಯನ್ನು ಹುಡ್ಕೊಂಡ್ವಿ, ಡೊಳ್ಳನ್ನು ಹುಡ್ಕೊಂಡ್ವಿ, ಹೀಗೆ ಬೇರೆ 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 ಸಾಧನೆಗಳನ್ನ ಹುಡ್ಕೊಂಡ್ವಿ. ವಿಶೇಷ ಅಂತಂದ್ರೆ ನಾವೆಲ್ಲ ಕನಸು ಕಾಣ್ತಾ ಇದೀವಿ, ಇವತ್ತಿನ ಎಂಡಾಗುತ್ತೆ, ನಾಳೆ ಎಂಡಾಗುತ್ತೆ, ನಾಡ್ದು ಎಂಡಾಗುತ್ತೆ. ಇಲ್ಲ, ಸಾಂಕೇತಿಕವಾಗಿ ಇವತ್ತು ಕೂಡ ನಾವು ಇಂಥದ್ದೇ ಒಂದು ಪ್ರತಿಭಟನೆಯನ್ನ, ಇಂಥದ್ದೇ ಒಂದು ಡೊಳ್ಳು ಹೊಡೆಯುವಿಕೆಯನ್ನ, ಇಂಥದ್ದೇ ಒಂದು ವಿಚಾರ ಪ್ರಚೋದಕತೆಯನ್ನ ಮಾಡಬೇಕಾದಂತಹ ಒಂದು ಅನಿವಾರ್ಯತೆಯಲ್ಲಿ ಸಿಕ್ಕಾಕೊಂಡಿದ್ವಿ. ಈ ಕಾಲ ಆದಷ್ಟು ಬೇಗ ಹೋಗಿ ನಾವು ನಮ್ಮನ್ನ ನಮಗೆ ಬಂದ ರೀತಿ ನಾವೇನ್ ಸ್ವಾತಂತ್ರ್ಯ ಅಂತ ಮಾತಾಡ್ತೀವಿ ಅಲ್ಲ, ಆ ರೀತಿಯಾಗಿ ಬದುಕಲಿಕ್ಕೆ, ನಮ್ಮ ಆಲೋಚನೆಗಳನ್ನ ಹೇಳಲಿಕ್ಕೆ ಅವಕಾಶ ಇರುವಂತಹ ಒಂದು ವ್ಯವಸ್ಥೆ ಬರ್ತದೆ ಅನ್ನುವಂತಹ ನಿರೀಕ್ಷೆಯಲ್ಲಿ ನಾನು ನಿಮ್ಮ ಎಲ್ಲರಿಗೆ ಧನ್ಯವಾದವನ್ನ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ